ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್.
ಡೇಂಜರ್ ಅಪ್ಪ ಡೇಂಜರು, ಡೇಂಜರ್ ಅಪ್ಪ ಡೇಂಜರು.
ಡೇಂಜರ್ ಕಾಂಗ್ರೆಸ್ನ ಶೀರ್ಷಿಕೆ ಇನ್ನೆಷ್ಟು ಹಲ್ಲೆ, ಇನ್ನೆಷ್ಟು ಬಲಿ ಬಲಿ.
ಡೇಂಜರಪ್ಪ ಡೇಂಜರು, ಡೇಂಜರಪ್ಪ ಡೇಂಜರು. ಭಾರತ್ ಮಾತಾ ಕಿ. ದೌರ್ಜನ್ಯಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ ಜಿಂದಾಬಾದ್.
ಹಿಂದೂ ಯುವಕರ ಕಗ್ಗೊಲೆ, ಅಲ್ಲೆಲ್ಲೋ ರಾಮನವಮಿ ಇರ್ತಕ್ಕಂಥ ಕಾರ್ಯಕರ್ತರ ಮೇಲೆ ಚಾಕು ಇರಿತ. ಹೀಗೆ ಬೆಳಗ್ಗೆ ಎದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ದಿನದಿಂದಲೂ ಕೂಡ ಈ ರೀತಿಯಾಗಿರ್ತಕ್ಕಂಥ ದುಷ್ಟ ಕೃತ್ಯಗಳನ್ನ ನಾವು ನೋಡ್ತಾ ಇದ್ದೇವೆ. ಬಹಳ ನೋವಿನ ಸಂಗತಿ ಅಂತ ಹೇಳಿ ಭಾವಿಸ್ತೇನೆ. ಹಿಂದೆ ಬಿಜೆಪಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದು ಟಿವಿ ಹಾಕಿದ್ರೆ ಅಲ್ಲಾದ ಒಂದು ಅಭಿವೃದ್ಧಿಯ ಕಾರ್ಯಕ್ರಮ, ಇಲ್ಲಾದ ಒಂದು ಶಾಂತಿಯ ವಾತಾವರಣ ಅಂತೇಳಿ ನೋಡ್ತಾ ಇದ್ವಿ. ಆದ್ರೆ ಕಾಂಗ್ರೆಸ್ ಯಾವತ್ತು ಬಂದು ಒಕ್ಕರ್ಸ್ಕೊಳ್ತಾ ಈ ರಾಜ್ಯದಲ್ಲಿ ಅವತ್ತಿನಿಂದ ಕೊಲೆ, ಸುಲಿಗೆ, ದರೋಡೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದೆ ಇರ್ತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗಿದೆ. ನಿಮಗೆಲ್ಲ ನೆನಪಿರ್ಲಿ ಬಂಧುಗಳೇ, ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದ ಮೇಲೆ ಹಿಂದೆಲ್ಲ ದೀಪಾವಳಿ ಹಬ್ಬದಲ್ಲಿ ಪಟಾಕಿಗಳು ಹೇಗೆ ಸಿಡ್ತಿದ್ವು ಹಾಗೆ ಎಲ್ಲಂದರಲ್ಲಿ ಬಾಂಬ್ಗಳು ಸಿಡಿತಾ ಇದ್ವು. ಆದ್ರೆ ಈ ದೇಶದ ಗಂಡುಗಲಿ ನರೇಂದ್ರ ಮೋದಿ ಪ್ರಧಾನಿ ಆದ ಮೇಲೆ ಇವೆಲ್ಲಕ್ಕೂ ಕೂಡ ಕಡಿವಾಣ ಬಿತ್ತು. ಹಿಂದೆ ಕೂಡ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಶಾಂತಿ ಸುವ್ಯವಸ್ಥೆ ಇವೆಲ್ಲವೂ ಕೂಡ ಇತ್ತು. ನೆನಪಲ್ಲಿ ಕಳೆದ ಜೂನ್ ತಿಂಗಳಲ್ಲಿ ಯಾವತ್ತು ಕಾಂಗ್ರೆಸ್ ಸರ್ಕಾರ ಬಂತು, ಗ್ಯಾರಂಟಿ ಅಂತಕ್ಕಂಥ ಹೆಸರಿನಲ್ಲಿ ಜನರಿಗೆ ಪೊಳ್ಳು ಭರವಸೆಗಳನ್ನು ನೀಡಿ ಸುಳ್ಳಿನ ಆಧಾರದ ಮೇಲೆ, ಕಂತೆಗಳ ಆಧಾರದ ಮೇಲೆ ಇವತ್ತು ಕಾಂಗ್ರೆಸ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದ ಮೇಲೆ ಕೊಲೆ ಸುಲಿಗೆಗಳು ಹೆಚ್ಚಾಗಿದೆ. ನಿಂತೋಗಿತ್ತು. ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತ ರಾಮೇಶ್ವರದ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಯಿತು. ಅದಕ್ಕಿಂತ ಮುಂಚೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನು ಕೂಗ್ತಕ್ಕಂಥ ಪ್ರಯತ್ನ ಆಯಿತು. ಮೊನ್ನೆ ನಡೆದಂತ ನೇಹ ಪಾನಕ ಹಂಚತಕ್ಕಂಥ ಸಂದರ್ಭದಲ್ಲೂ ಕೂಡ ಅವನಿಗೆ ಚಾಕು ಇರಿತ ಆಯಿತು. ನಿನ್ನೆ ದಿನ ಫಯಾಜ್ ಅಂತಕ್ಕಂಥ ವ್ಯಕ್ತಿ ರೊಟ್ಟಿ ಮಾಡ್ತಿದ್ದಂತ.